ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ವಿಶೇಷ ಕನ್ನಡಿಗ ವಡ್ಡರ ಯಲ್ಲಣ್ಣನು ಕ್ರಾಂತಿ ವೀರ ಸಂಗೊಳ್ಳಿ ರಾಯಣ್ಣನಿಗೆ ಬೆನ್ನೆಲುಬಾಗಿ ಮತ್ತು ಬಲಗೈ ಬಂಟನಂತೆ ನಿಂತು ಬ್ರಿಟಿಷರ ವಿರುದ್ಧ ಹೋರಾಡಿದ ಮಹಾವೀರ ಬೆಳವಡಿಯ ವಡ್ಡರ ಯಲ್ಲಣ್ಣ. ಕಿತ್ತೂರು ಸಂಸ್ಥಾನಕ್ಕಾಗಿ ತಮ್ಮ ಹೋರಾಟದಿಂದಲೇ ಬ್ರಿಟಿಷರಿಗೆ ಸಿಂಹಸ್ವಪ್ನವಾಗಿದ್ದ ಈ ನಾಡ ಸೇವಕ ಸುಮಾರು ಎಂಟುನೂರು ಜನರ ಸೈನ್ಯವನ್ನು ಕಟ್ಟಿಕೊಂಡು ರಾಯಣ್ಣನಿಗೆ ಪ್ರಮುಖ ಸಹಕಾರಿಯಾಗಿದ್ದರು. ಇವರ ಮುಖ್ಯ ವಿಶೇಷತೆ ಎಂದರೆ ಶಬ್ದವೇದಿ ಕೌಶಲ್ಯ. ಇವರು ನೆಲಕ್ಕೆ ಕಿವಿ ಹಚ್ಚಿ ಮೂರು ಮೈಲಿಗಳ ದೂರದಲ್ಲಿಯೇ ಶತ್ರುಗಳ ಸೈನ್ಯ ಯಾವ ದಿಕ್ಕಿನಿಂದ ಬರುತ್ತಿದೆ ಎಂಬುದನ್ನು ನಿಖರವಾಗಿ ಗುರುತಿಸುತ್ತಿದ್ದರು. ಈ ಅದ್ಭುತ ಸಾಮರ್ಥ್ಯದಿಂದಾಗಿ ಯಲ್ಲಣ್ಣ ರಾಯಣ್ಣನ ಸೈನ್ಯದ ಪ್ರಮುಖ ಗುಪ್ತಚರ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿ ಅನೇಕ ಬ್ರಿಟಿಷ್ ದಾಳಿಗಳನ್ನು ಮೊದಲೇ ತಡೆಯಲು ಸಹಾಯ ಮಾಡಿದ್ದರು. ರಾಯಣ್ಣನಂತೆಯೇ ಕೆಚ್ಚೆದೆಯ ವೀರನಾಗಿದ್ದ ಯಲ್ಲಣ್ಣನ ತಲೆಗೆ ಸುತ್ತುತ್ತಿದ್ದ ಪೇಟ ಬ್ರಿಟಿಷ್ ಅಧಿಕಾರಿಗಳಲ್ಲಿ ಭಯ ಹುಟ್ಟಿಸುತ್ತಿತ್ತು. ಕೊನೆಯಲ್ಲಿ ರಾಯಣ್ಣನಂತೆಯೇ ಬ್ರಿಟಿಷರ ಕೈಗೆ ಸಿಕ್ಕಿಬಿದ್ದು ಅಮರ ಬಲಿದಾನಿಯಾಗಿ ದೇಶಕ್ಕಾಗಿ ಪ್ರಾಣತ್ಯಾಗ ಮಾಡಿದರು. ಅವರ ಬಗ್ಗೆ ಐತಿಹಾಸಿಕ ಲಿಖಿತ ದಾಖಲೆಗಳು ಕಡಿಮೆಯಿದ್ದರೂ, ಅವರ ವೀರಗಾಥೆಗಳು ಇಂದಿಗೂ ಸ್ಥಳೀಯ ಜನಪದ ಗೀತೆಗಳು ಮತ್ತು ಕಥೆಗಳ ಮೂಲಕ ಜನರ ಹೃದಯದಲ್ಲಿ ಜೀವಂತವಾಗಿವೆ. ಇಂತಹ ವೀರಯೋಧರು ಸ್ವಾಮಿನಿಷ್ಠೆ, ಜಾತಿ, ಧರ್ಮಗಳನ್ನು ಮೀರಿ ದೇಶ ಪ್ರೇಮ ಮೆರೆದ ಕನ್ನಡಿಗರು. ನಾವು ಅಂತವರ ಶೌರ್ಯದ ಗುಣಗಳನ್ನು ಮೈಗೂಡಿಸಿಕೊಂಡು ಅವರ ಇರುವಿಕೆಯನ್ನು ಇಂದಿಗೂ ಬೆಳಕಿಗೆ ತರುವ ಪ್ರಯತ್ನವನ್ನು ಮಾಡೋಣ. ಧನ್ಯವಾದಗಳು.